Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು ಮಕ್ಕಳ ಬರ್ಡೇ ಸೆಲೆಬ್ರೇಷನ್ಗೆ ತಯಾರಿಯನ್ನ ನಡೆಸಿದ್ದೀನಿ. ಅದಕ್ಕೆ ಏನೆಲ್ಲ ತಗೊಂಡಿದ್ದೀನಿ, ಏನೆಲ್ಲ ಪ್ರಿಪ್ರೇಷನ್ ಯಾವ ರೀತಿ ಮಾಡಬೇಕು ಅಂತ ಅನ್ಕೊತಿದ್ದೀನಿ ಅಂತ ನಿಮಗೂ ಕೂಡ ಹಾಗೆ ಸಿಂಪಲ್ ಆಗಿ ಶೋ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸೊ ಇಲ್ಲಿ ಬಂದ್ಬಿಟ್ಟು ನಮ್ಮ ಸಮನ್ವಿ ಡ್ರೆಸ್ನ ಫಸ್ಟು ರೆಡಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆಲ್ಲ ಏನೆಲ್ಲ ಬೇಕು, ಅದಕ್ಕೆ ಮ್ಯಾಚಿಂಗು ಜೊತೆಗೆ ಅವಳಿಗೆ ಕಾಸ್ಟ್ಯೂಮ್ಗೆ ತಕ್ಕ ಹಾಗೆ ಡೆಕೋರೇಷನ್ ಕೂಡ ರೆಡಿ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದೀನಿ. ಆಕ್ಚುಲಿ ಬರ್ಡೇ ಇರೋದು 23rd, ಅವಳದು 22nd Saturday, ಸಾತುದು ಬಂದ್ಬಿಟ್ಟು 23rd. ಇಬ್ರಿಗೂ 2 ಇಯರ್ಸ್ ಡಿಫ್ರೆನ್ಸ್ ಇರೋದು. ಸೊ ಬಟ್ ಒಂದೇ ದಿನ ಡಿಫ್ರೆನ್ಸ್ ಇರೋದು, ಹಾಗಾಗಿ ಇಬ್ರದ್ದು ಒಂದೇ ದಿನ ಬರ್ಡೇನ ಸೆಲೆಬ್ರೇಟ್ ಮಾಡ್ತೀವಿ ನಾವು. ಸೊ ಸಂಡೇನೆ ಬೆಟ್ರ್ ಅಂತ ಅನ್ಕೊಂಡು ಸಂಡೇ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಸೊ ಇದೇ ಡ್ರೆಸ್ ಸಾಮಾನು ಇದು ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಒಂದು ಲಂಗ ಬ್ಲೌಸ್ ತಗೊಂಡಿದ್ದೀನಿ, ಈ ತರ ಇದೆ ಕಂಪ್ಲೀಟ್ ಆಗಿ. ಸೊ ಇದಕ್ಕೆ ಮ್ಯಾಚಿಂಗ್ ಆಗಿ, ಸಾರಿ, ಈ ಡ್ರೆಸ್ ಕೆಳಗಡೆ ಈ ತರ ಲಂಗ ಇದೆ ಇವ್ರದ್ದು. ಕಂಪ್ಲೀಟ್ ಆಗಿ ನೋಡ್ಬೇಕು ಅಂದ್ರೆ ಈ ತರ ಇದೆ ನೋಡಿ, ಡ್ರೆಸ್ ಈ ತರ ಇದೆ. ಅದಕ್ಕೆ ಮ್ಯಾಚಿಂಗ್ ಆಗಿ ಬ್ಯಾಂಗಲ್ಸ್ ಮತ್ತೆ ಸರ ಎರಡನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸೊ ಸರ ಬಂದ್ಬಿಟ್ಟು ಈ ರೀತಿ ಒಂದು ನಾನು ಆನ್ಲೈನ್ ಅಲ್ಲೇ ಬುಕ್ ಮಾಡಿದ್ದೆ, ಈ ತರ ಸರ ಬಂದಿದೆ. ಬಟ್ ನನ್ಗೆ ಈ ಸರ ಏನೋ ಅಷ್ಟೊಂದು ಇಷ್ಟ ಇಲ್ಲ, ಈ ಲಾಕೆಟು ಇದೆಲ್ಲ ತುಂಬಾ ದೊಡ್ಡದು. ಬಟ್ ಈ ಬೀಡ್ಸ್ ಮಾತ್ರ ಬೇಕಿತ್ತು ನನ್ಗೆ. ಈ ಬೀಡ್ಸ್ ಏನಕ್ಕೆ ಅಂತಂದ್ರೆ ನನ್ನ ಹತ್ರ ಇದೇ ತರ ಗೋಲ್ಡ್ ಬೀಡ್ಸ್ ಇದೆ ಒಂದು. ನಂದು ಲೈಟ್ ವೇಟ್ ಸರ ಎಲ್ಲ ಬರ್ತಿದ್ವಲ್ವಾ ಆ ತರದ್ದು. ಸೊ ಆ ಬೀಡ್ಸ್ ಜೊತೆಗೆ ಒಂದು ಮ್ಯಾಚಿಂಗ್ ಆಗೋ ತರ ಸರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಬೀಡ್ಸ್ ಮಾತ್ರ ಬೇಕಿತ್ತು. ಈ ಬೀಡ್ಸ್ ನನ್ಗೆ ಎಲ್ಲೂ ಸಿಗ್ಲಿಲ್ಲ, ಹಾಗಾಗಿ ಈ ಸರನೇ ನಾನು ಪರ್ಚೇಸ್ ಮಾಡಿದೆ. ಈ ಲಾಕೆಟು ಮತ್ತೆ ಈ ಇಯರಿಂಗ್ಸ್ ತೆಗೆದ್ಬಿಟ್ರೆ ಜಸ್ಟ್ ಈ ಬೀಡ್ಸ್ ಮಾತ್ರ ಯೂಸ್ ಮಾಡ್ಕೋಬಹುದು ಅನ್ನೋ ಕಾರಣಕ್ಕೆ ತಗೊಂಡಿರೋದು. ನೋಡಿ, ಇದು ಹೇಗೆ ನಾನು ಈ ಸರ್ವನ್ನ ನಾನು ಗೋಲ್ಡ್ ಬೀಡ್ಸ್ ಜೊತೆಗೆ ಪರ್ಲ್ ಈ ತರ ಪಿಂಕ್ ಬೀಡ್ಸ್ ಅನ್ನ ಸೇರ್ಸ್ಬಿಟ್ಟು ಈ ಸರ್ವನ್ನ ನಾನೇ ಮಾಡಿರೋದು ಮನೆಯಲ್ಲೇ. ಇದು ಲಾಕೆಟ್ ಬಂದ್ಬಿಟ್ಟು ನಿಮ್ಗೆ ಲಾಸ್ಟ್ ಟೈಮ್ ತೋರ್ಸಿದ್ನಲ್ವಾ ವಿಡಿಯೋನಲ್ಲಿ, ಸಿಲ್ವರ್ ಲಾಕೆಟ್ ಇದು, ಗೋಲ್ಡ್ ಪ್ಲೇಟೆಡ್. ಸೊ ಇದೇ ಲಾಕೆಟ್ಗೆ ಈ ಒಂದು ಬೀಡ್ಸ್ ಅನ್ನು ಆಡ್ ಮಾಡಿ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕಾಗಿ ಇದನ್ನ ಇವಾಗ ರೆಡಿ ಮಾಡ್ಬೇಕು ಅಂತ ತೆಗ್ದಿದ್ದೀನಿ. ಇದಕ್ಕೆ ಬೇಕಾದಂತ ಒಂದಿಷ್ಟು ಬೀಡ್ಸ್ ಇಲ್ಲೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ ಬೀಡ್ಸ್ ತುಂಬಾ ಇದೆ. ಒಂದು ನಂದು ಜೋಮಾಲ ಸರ ಎಲ್ಲ ಬರ್ತಿತ್ತಲ್ವಾ ಆವಾಗ, ಆ ಸರ ನಾನು ಮಾಡಿಸ್ಕೊಂಡಿದ್ದೆ. ಬಟ್ ನನ್ಗೆ ಇತ್ತೀಚೆಗೆ ಅದು ಇಷ್ಟ ಆಗ್ಲಿಲ್ಲ. ಅದಕ್ಕಾಗಿ ಆ ಬೀಡ್ಸ್ ಎಲ್ಲ ತೆಗೆದ್ಬಿಟ್ಟು ಈ ತರ ಸಿಂಪಲ್ ಆಗಿ ಒಂದೊಂದೇ ಸರವನ್ನ ಮಾಡ್ಕೊಂಡ್ರೆ ಅವಾಗ ಅವಾಗ ಒಂದೊಂದು ಸಾರಿ ಮೇಲೆ ಡ್ರೆಸ್ ಮೇಲೆ ಮ್ಯಾಚ್ ಮಾಡ್ಕೋಬಹುದು. ಇವನ್ ಸಮನ್ವಿಗೂ ಕೂಡ ಸಿಂಪಲ್ ಆಗಿ ಹಾಕ್ಬೋದು, ಅವ್ರಿಗೂ ಕೂಡ ಒಂದೊಂದು ಡ್ರೆಸ್ ಮೇಲೆ ಅಂತ ಅನ್ಕೊಂಡು ಈ ತರ ಹಾಕೊಂಡಿದೀನಿ. ಒಂದೇ ತರ ವೇರ್ ಮಾಡೋದ್ಗಿಂತ ವೆರೈಟಿ ಆಗಿ ಡಿಸೈನ್ ನ ಮಾಡ್ಕೋಬಹುದು ಅಂತ. ಸೊ ಈ ಬೀಡ್ಸ್ ಜೊತೆ ಇದು ತುಂಬಾ ಚಿಕ್ಕ ಬೀಡ್ಸ್ ಅನಿಸ್ತಾ ಇದೆ, ಗೋಲ್ಡ್ ಕಲರ್ ಗೋಲ್ಡ್ ಬೀಡ್ಸ್ ತುಂಬಾ ಚಿಕ್ಕದಿನ ಇದೆ. ನೋಡೋಣ, ಅದಕ್ಕೆ ಮ್ಯಾಚ್ ಮಾಡಿ ಒಂದು ಸರ ಹೇಗಾದ್ರೂ ಮಾಡಿ ರೆಡಿ ಮಾಡ್ತೀನಿ ಅಷ್ಟ್ರೊಳಗೆ. ಇದೊಂದು ರೆಡಿ ಮಾಡಿ ನೆಕ್ಸ್ಟ್ ಅದಕ್ಕೆ ಒಂದಿಷ್ಟು ಎಲ್ಲ ಡೆಕೋರೇಷನ್ ಐಟಮ್ಸ್ ಆಲ್ರೆಡಿ ಮನೆಯಲ್ಲೇ ಇತ್ತು, ಅವೆಲ್ಲವೂ ಕೂಡ ನಾನು ನೋಡ್ತಾ ಇದ್ದೆ. ಇದಕ್ಕೆ ತಕ್ಕನಾಗಿ ಡ್ರೆಸ್ಗೆ ಮ್ಯಾಚ್ ಆಗೋ ತರ ಡೆಕೋರೇಷನ್ ಇರ್ಬೇಕಲ್ವಾ ಬ್ಯಾಕ್ ಗ್ರೌಂಡ್ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ನಂದು ನಮ್ಮ ಮನೆಯವ್ರದ್ದು ಮದ್ವೆ ಆದ್ಮೇಲೆ ನಮ್ಮ ಮನೆಯವ್ರದ್ದು ಬರ್ಡೇ ಸೆಲೆಬ್ರೇಷನ್ ಟೈಮ್ ಅಲ್ಲಿ ಈ ಫೋಟೋಸ್ನೆಲ್ಲ ನಾನು ಈ ತರ ಗಿಫ್ಟ್ ಬಾಕ್ಸ್ ತರ ರೆಡಿ ಮಾಡಿ ಕೊಟ್ಟಿದ್ದೆ. ಆ ಬಾಕ್ಸ್ ಅಲ್ಲಿ ಈ ತರ ಫೋಟೋಸ್ ಎಲ್ಲ ಇತ್ತು. ಸೊ ಅದೆಲ್ಲ ಹಾಗೆ ಎತ್ತಿಟ್ಕೊಂಡಿದೀನಿ. ಅವೆಲ್ಲ ಹಾಗೆ ನೋಡ್ತಾ ಇದ್ದೆ. ಇವೆಲ್ಲ ಡೆಕೋರೇಷನ್ ಐಟಮ್ಸ್ ಒಂದಿಷ್ಟು ಲಾಸ್ಟ್ ಇಯರ್ ಬರ್ಡೇ ಸೆಲೆಬ್ರೇಷನ್ದು, ಬೇಬಿ ಶೋರ್ದು ಎಲ್ಲ ಒಂದೇ ಕಡೆ ಎತ್ತಿಟ್ಟಿರ್ತಿದ್ದೆ. ಅದೆಲ್ಲ ತೆಗೆದು ನೋಡಿದೆ. ಇದೆಲ್ಲ ಬೇಬಿ ಶೋರ್ದು, it's a boy it's a girl baby ಅಂತ ಹೇಳ್ಬಿಟ್ಟು ಇತ್ತಿದ್ದು ನೋಡಿ ಹೀಗಿದೆ. ಸೊ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನಮ್ ಸಾತುದು ಫಸ್ಟ್ ಮಂತ್ ಇಂದ ಅವನ ಫೋಟೋ ಶೂಟ್ ಯಾವ ರೀತಿ ಮಾಡಿಸಿದ್ವಿ ಅಂತ ಹೇಳ್ಬಿಟ್ಟು, ಇದು ಫಸ್ಟ್ ಮಂತ್ ಇರುವಾಗ ಮಾಡಿಸಿದ್ದು. ನೆಕ್ಸ್ಟ್ ಸೆಕೆಂಡ್ ಮಂತ್ ಈ ತರ ಸಿಂಪಲ್ ಆಗಿ ಮಾಡಿತ್ತು. ಅದರ ನೆಕ್ಸ್ಟ್ ಥರ್ಡ್ ಮಂತ್ ಈ ತರ ಮಾಡಿತ್ತು. ಸಿಂಪಲ್ ಆಗಿ ಮನೆಯಲ್ಲೇ ಇರೋ ತರ ಮಾಡಿದ್ದು. ಇದು ಫೋರ್ತ್ ಮಂತ್ ಇದು. Next fifth month, sixth month, next 7 month ಅಲ್ಲಿ ಆಗ್ತಾನೆ ಅವನು ಈ ರೀತಿ ಉಲ್ಟಾ ಬೀಳ್ತಾ ಇದ್ದ, ಆ ಟೈಮಲ್ಲಿ ಮಾಡಿದ್ದು ಇದು. ನೆಕ್ಸ್ಟ್ ಏಟ್ತ್ ಮಂತ್ ಈ ರೀತಿ ಕೂರೋದನ್ನ ಕಲ್ತಿದ್ದ ಅವನ. ಒಂದೊಂದೇ ಮೈಲ್ ಸ್ಟೋನ್ಗೆ ಒಂದೊಂದೇ ಮಂತ್ ಬಂದಾಗೆಲ್ಲ ಒಂದೊಂದನ್ನೇ ಅವನು ಕಲಿತಾ ಇದ್ದ. ಸೊ ಏಟ್ತ್ ಮಂತ್ಗೆ ಆಲ್ರೆಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಕೂರ್ತಾ ಇದ್ದ ಅವನು, ಏನು ಸಪೋರ್ಟಿವ್ ಇಲ್ದೇನೆ. ನೆಕ್ಸ್ಟ್ 9 ಮಂತ್ಗೆ ಕಂಪ್ಲೀಟ್ ಆಗಿ ಫ್ರೀ ಆಗಿ ತಾನೊಬ್ನೇ ಯಾರದೇ ಸಪೋರ್ಟ್ ಇಲ್ಲದೆ ಕೂರ್ತಾ ಇದ್ದ.
ನೆಕ್ಸ್ಟ್ 10th ಮಂತ್ದು ಈ ರೀತಿ ಇತ್ತು. ನೆಕ್ಸ್ಟ್ 11 ಮಂತ್ಗೆ ಅವನಿಗೆ ಈ ರೀತಿ ಒಂದು ಚೇರ್ ತಗೊಂಡ್ ಬಂದಿತ್ತು, ಅದ್ರ ಮೇಲೆನೆ ಫೋಟೋ ಶೂಟ್ ಮಾಡಿತ್ತು. ನೆಕ್ಸ್ಟ್ ಲಾಸ್ಟ್ ಅವನ ಬರ್ಡೇ ನೆಕ್ಸ್ಟ್ ಡೇ ಇದೆ ಅಂತ ಅಂದಾಗ ಅವನಿಗೋಸ್ಕರ ಕೃಷ್ಣನ್ ಪಾರ್ಟ್ ಹಾಕೋಣ ಅಂತ ಹೇಳಿ ಜ್ಯುವೆಲರ್ಸ್ ತಗೊಂಡಿತ್ತು. ಅದನ್ನ ಫಸ್ಟ್ ಒಂದ್ ಹಾಕಿ ನೋಡೋಣ ಅಂತ ಈ ತರ ಹಾಕ್ತಾ ಇದ್ದಾಗ ಅವ್ನು ಅಳ್ತಾ ಇದ್ದ, ಅವಾಗ ತೆಗ್ದಿದ್ದಂತ ಫೋಟೋ ಇದು. ಸೊ ಇಷ್ಟು ಅವನ್ದು ಮಾತ್ರ ಫೋಟೋ ಶೂಟ್ ಮಾಡಿತ್ತು. ನೆಕ್ಸ್ಟ್ ಸಮನ್ವಿದು ಯಾವ್ದು ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಈ ರೀತಿಯಾಗಿ. ಇದು ಅವನ್ದು ಹೀಗೆ ಎತ್ತಿಟ್ಕೊಂಡಿದ್ದೆ. ಅವನ್ ಬರ್ಡೇ ಟೈಮಲ್ಲಿ ಇದನ್ನೆಲ್ಲ ಬ್ಯಾಕ್ ಸೈಡ್ ಡೆಕೋರೇಷನ್ಗೆ ಯೂಸ್ ಮಾಡ್ಕೊಂಡಿದ್ದು. ಸೊ ಈ ಸಾರಿ ಯಾವ ರೀತಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊತಾ ಇದ್ದೀನಿ. ಈ ಸಾರಿ ಅವರಿಬ್ರು ಡ್ರೆಸ್ ಕಾಂಬಿನೇಷನ್ ಬಂದ್ಬಿಟ್ಟು ವೈಟೇ ಇದೆ. ವೈಟ್ ಫ್ರಾಕ್ ಅವಳದು, ವೈಟ್ ಡ್ರೆಸ್ ಸಾತುದು. ಸೊ ಅದಕ್ಕಾಗಿ ಇದು ಸಿಲ್ವರ್ ಕಲರ್ದು ಬಲೂನ್ಸ್ ರೆಡಿ ಇದೆ. ಅಂದ್ರೆ ಈ ರೀತಿ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಫಾಯಿಲ್ ಬಲೂನ್ಸ್ ಬರುತ್ತಲ್ವಾ, ಇದು ಇದೆ. ಗೋಲ್ಡನ್ ಬಲೂನ್ಸ್ ಕೂಡ ಇದೆ, ಅದು ಸಿಗ್ತಾ ಇಲ್ಲ. ಅದಕ್ಕಾಗಿ ಇದನ್ನೇ ಅರೇಂಜ್ ಮಾಡೋದಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಯಾವ ರೀತಿ ಪ್ಲಾನ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಯಜಮಾನ್ರು ಬೇರೆ ಇನ್ನೂ ಬರ್ತಾ ಇಲ್ಲ, ಬಂದ್ರೆ ಇಬ್ರು ಸೇರಿ ಪ್ಲಾನ್ ಮಾಡೋಣ ಅಂತ ಅನ್ಕೊಳ್ತಾ ಇದೀವಿ. ಈ ಸಾರಿ ನಮ್ಮ ಅಕ್ಕ ಬೇರೆ ಬರ್ತೀನಿ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವಳು ಬಂದಿದ್ರೆ ಅವಳು ಚೆನ್ನಾಗಿ ಪ್ಲಾನ್ ಮಾಡ್ತಾ ಇದ್ಲು, ನೋಡ್ಬೇಕು. ಇವನ್ ಈ ಡ್ರೆಸ್ ಕೂಡ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಅಂತ ಹೇಳ್ಬಿಟ್ಟು ಟ್ರೆಡಿಷನಲ್ ಆಗಿರ್ಲಿ ಅಂತ ಈ ಡ್ರೆಸ್ ತಗೊಂಡಿರೋದು. ಬರ್ಡೇ ಸೆಲೆಬ್ರೇಷನ್ ಟೈಮಲ್ಲಿ ವೈಟ್ ಫ್ರಾಕ್ ಇದೆ ಅವಳದು, ನೋಡ್ಬೇಕು ಯಾವ್ದು ರೆಡಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫಸ್ಟ್ ಇವಾಗ ಅದು ಸರ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ನೆಕ್ಸ್ಟ್ ಏನಾದ್ರೂ ಮಾಡಿದ್ರೆ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇವತ್ತು ತುಂಬಾ ಸ್ಪೆಷಲ್ ಆಗಿರೋ ಒಂದು ಐಟಮ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಕಡೆ ಕಾರ್ಚಿಕಾಯಿ ಅಂತ ಕರೀತಾರೆ. ಈ ರೀತಿ ಇರುತ್ತೆ ನೋಡಿ, ಈ ರೀತಿ. ಸೊ ಇದು ಮಳೆಗಾಲಕ್ಕೆ ಬೆಳೆಯುತ್ತೆ ಇದು ಎಲ್ಲ ಹೊಲಗಳಲ್ಲಿ. ಸೊ ಇದು ಇಷ್ಟು ಚೆನ್ನಾಗಿರುತ್ತೆ ಅಂದರೆ ಇದನ್ನು ಹುರಿದು ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಗೆ ಗುರೆಳ್ಳು ಪುಡಿ ಅಂತ ಹೇಳ್ತೀವಿ ನಮ್ಮ ಕಡೆ, ಆ ಗುರೆಳ್ಳು ಪುಡಿ ಮೇಲೆ ಉದುರಿಸ್ಬಿಟ್ಟು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಕೂಡ ಕೆಲವೊಬ್ಬರು ಹುರಿತಾರೆ, ಕೆಲವೊಬ್ಬರು ಬರೀ ಬೆಳ್ಳುಳ್ಳಿ ಮಾತ್ರ ಹಾಕಿಬಿಟ್ಟು ಫ್ರೈ ಮಾಡಿ ಅದರಲ್ಲಿ ಕೂಡ ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ. ಇದನ್ನು ತಿಂತಾ ಇದ್ದರೆ ಒಳಗಡೆ ಬೀಜ ಇರುತ್ತೆ ಇದಕ್ಕೆ, ಈ ಬೀಜ ಖಡಕ್ ಖಡಕ್ ಅಂತ ಇರುತ್ತೆ. ಆ ಸೌಂಡು, ಆ ಇದು ಟೇಸ್ಟು ತುಂಬಾ ಸಖತ್ತಾಗಿರುತ್ತೆ. ಸೊ ಇದು ನನಗೆ ಈ ಟೈಮ್ ಬಂತು ಅಂದರೆ ಫುಲ್ಲು ಸೀಸನ್ ಪೂರ್ತಿ ಇದನ್ನು ತಿಂತಾನೇ ಇರ್ತೀವಿ ನಾವಂತೂ. ಅಷ್ಟೇ ಒಳ್ಳೆಯದು ಇದು ಆರೋಗ್ಯಕ್ಕೆ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ನಾನು ಮಾತ್ರ ತುಂಬ ಇಷ್ಟಪಡೋದು, ಯಜಮಾನ್ರು ಮತ್ತು ನಮ್ಮ ಮೈದುನ ತಿನ್ನೋದಿಲ್ಲ. ಅದಕ್ಕಾಗಿ ಅವ್ರಿಗೋಸ್ಕರನೇ ನಾನು ಮಾಡೋದಕ್ಕೂ ತೊಗೊಳೋದಕ್ಕೂ ಹಿಂದೆ ಸರಿತೀನಿ. ಅದಕ್ಕೆ ನನಗೆ ಇಷ್ಟ ಅಂತ ಅಮ್ಮ ಮಾಡಿ ಕಳಿಸಿದ್ದಾರೆ ಇಷ್ಟೊಂದು ನೋಡಿ. ನಾನು ಒಬ್ಳಿಗೋಸ್ಕರ ಸ್ವಲ್ಪ ಕಳಿಸಿ ಅಂತ ಹೇಳಿದ್ದೆ, ಜಾಸ್ತಿನೇ ಕಳಿಸಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ಅಮ್ಮ ಕಳಿಸಿದ್ರು, ಹಾಗಾಗಿ ಇವಾಗ ನಾನು ಊಟ ಮಾಡ್ತಾಯಿದ್ದೆ. ಮಾಡೋದ್ರ ಜೊತೆಗೆ ನಿಮಗೂ ಕೂಡ ಇದು ಎಷ್ಟು ಹೆಲ್ತ್ಗೆ ಒಳ್ಳೆಯದು ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ಇದರಲ್ಲಿ ತುಂಬ ಐರನ್ ಕಂಟೆಂಟ್ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಕ್ಯಾಲ್ಶಿಯಮ್ ತುಂಬ ಚೆನ್ನಾಗಿ ನಮ್ಮ ದೇಹಕ್ಕೆ ಸೇರುತ್ತೆ. ಮೂಳೆಗಳು ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಆಗ್ತವೆ. ಈ ಟೈಮಲ್ಲಿ ತುಂಬ ತಿನ್ನಬೇಕು ಇದನ್ನು. ಯಾವಾಗ ಈ ಸೀಸನ್ ಬರುತ್ತೋ ಆ ಸೀಸನಲ್ಲಿ ಯಾರಿಗೆ ಇದು ಸಿಕ್ಕರೂ ಕೂಡ ಬಿಡಬೇಡಿ. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಕೂಡ ಇವಾಗ ಊಟ ಮಾಡ್ತಾ ಇದ್ದೀನಿ. ಅದು ಬಿಸಿ ಬಿಸಿ ಮೆತ್ತನ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಪಲ್ಯ ಇತ್ತು ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ತಮ್ಮ, ನಮ್ಮ ಅಕ್ಕ, ನಾನು, ನಮ್ಮ ಮಮ್ಮಿ, ಅಪ್ಪಾಜಿ ಎಲ್ರಿಗೂ ತುಂಬಾ ಇಷ್ಟ ಇದು. ಅಂತ ನಾವಂತೂ ಬಿಸಿ ರೊಟ್ಟಿ ಜೊತೆ ಇದು ಇತ್ತು ಅಂತಂದರೆ ಒಂದು ರೊಟ್ಟಿ ಹೆಚ್ಚಿಗೆನೇ ಊಟ ಮಾಡ್ತೀವಿ ನೋಡಿ, ಅಷ್ಟು ಇಷ್ಟ ನಮಗೆಲ್ಲ. ಬಟ್ ಏನೋ ನಮ್ಮ ಯಜಮಾನ್ರಿಗೆ ಯಾಕೆ ಅದು ಇಷ್ಟ ಇಲ್ಲೋ ಗೊತ್ತಿಲ್ಲ. ಯಾವಾಗಲಾದರೂ ನಾನು ಮಾಡ್ತೀನಿ ಅಂದರೆ ಅದನ್ನೇನು ತಿಂತೀಯೋ ಅದನ್ನೇನು ಮಾಡ್ತೀಯೋ ಬೇಡ ಬೇಡ ಅಂತಿರ್ತಾರೆ ಅದಕ್ಕೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಒಂದು ಸಾರಿ ಈ ರೀತಿ ಟ್ರೈ ಮಾಡಿ ನೋಡಿ. ಜಸ್ಟ್ ಏನಿಲ್ಲ, ಈರುಳ್ಳಿ ಬಿಸಿ ಮಾಡಿ ಎಣ್ಣೆಯಲ್ಲಿ ಈರುಳ್ಳಿ ಹಾಕಿದ ನಂತರ ಇವುಗಳನ್ನು ಕೂಡ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಉಪ್ಪು, ಖಾರ ಅಷ್ಟೇ ಹಾಕಿ ಫ್ರೈ ಮಾಡಿಬಿಟ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಸ್ವಲ್ಪ ಮುದ್ದೆ ಆಗಿಬಿಡುತ್ತೆ ಅದಾಗಲೇ ಪಲ್ಯ. ಮುದ್ದೆ ಆಗಿದ ನಂತರ ಮೇಲೆ ನಿಮಗೆ ಬೇಕು ಅಂದರೆ ಗುರಳ್ ಪುಡಿ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ನಾನು ಸೌತೆಕಾಯಿ ಪಲ್ಯ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಈ ರೀತಿ ನನಗೆ ಸೈಡಲ್ಲಿ ಏನಾದರೂ ನೆಂಚ್ಕೊಳ್ಳೋದಕ್ಕೆ ಸ್ನ್ಯಾಕ್ಸ್ ಥರ ಏನಾದರೂ, ಅದು ಕುರ್ಕುರೆನಾದರೂ ಆಗಿರಲಿ, ಚಿಪ್ಸ್ ಆಗಿರಲಿ, ಅಥವಾ ಚಕ್ಲಿ ಆಗಿರಲಿ, ಸಂಡಿಗೆ ಆಗಿರಲಿ, ಈ ರೀತಿ ಸೇವು, ಡಾಣಿ ಏನಾದರೂ ಆಗಿರಲಿ ಇತ್ತು ಅಂತಂದರೆ ನನಗೆ ಬೇಕೇ ಬೇಕು. ಸೊ ಮನೆಯಲ್ಲಿ ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ಇದನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ ನೋಡಿ. ಬನ್ನಿ ನೀವು ಕೂಡ ನನ್ನ ಜೊತೆ ಜಾಯ್ನ್ ಆಗಿ ಊಟಕ್ಕೆ. ಬಾಯಲ್ಲಿ ನೀರು ಬರ್ತಾ ಇರ್ಬೋದು ಕೆಲವೊಬ್ಬರಿಗೆ, ಕರ್ಚಿಕಾಯಿ ಇಷ್ಟ ಆಗೋರಿಗೆ ನಿಜಕ್ಕೂ ಬಾಯಲ್ಲಿ ನೀರು ಬಂದೇ ಬರುತ್ತೆ. ಯಾರಿಗೆಲ್ಲ ನೀರು ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಸರ ರೆಡಿ ಮಾಡಿಕೊಂಡೆ ನಾನು. ಆವಾಗಲೇ ನಿಮಗೆ ತೋರಿಸಿದ್ನಲ್ವ ಲಾಕೆಟ್ ಹಾಕಿ ಆ ಸರ, ಅದ್ರ ಜೊತೆ ಇದು ಒಂದು ಗ್ರೀನ್ ಕಲರ್ ಬೀಡ್ಸ್ ಆ್ಯಡ್ ಮಾಡಿ ಮಾಡಿದೆ. ಅವಳು ಇದಕ್ಕೆ ಡ್ರೆಸ್ಗೆ ಮ್ಯಾಚ್ ಆಗೋ ಥರ ಅವಳ ಸೈಜ್ಗೆ ಸರಿಯಾಗಿ ಕತ್ತಿಗೆ ಸರಿಯಾಗಿ ಕೂರೋ ಥರ ಮಾಡಿದ್ದೀನಿ. ಈ ಕಡೆ ನಮ್ಮ ಮೈದುನ ಮತ್ತು ಯಜಮಾನ್ರಿಗೆ ಊಟಕ್ಕೆ ಕೊಡ್ತಾ ಕೊಡ್ತಾ ಇದನ್ನು ನಾನು ಹಾಗೆ ಪೋಣಿಸ್ತಾ ಇದ್ದೆ. ಸೊ ಅದಕ್ಕಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಲಾಸ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿದೆನಾ ಅಂತ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ. Thanks for watching. Bye bye.